ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಎರೆಹುಳು ಬಗ್ಗೆ ತಿಳಿಯೋಣ ಮತ್ತು ಈ ಎರೆಹುಳು ರೈತರಿಗೆ ಹೇಗೆ ಅನುಕೂಲಕಾರಿಯಾಗಿದೆ ಮತ್ತು ಭೂಮಿಗೆ ಹೇಗೆ ಅನುಕೂಲಕಾರಿಯಾಗಿದೆ ಮತ್ತು ಈ ಎರೆಹುಳುವನ್ನು ಭೂಮಿಯಲ್ಲಿ ಹೆಚ್ಚಿಸುವ ಮತ್ತು ಉತ್ಪತ್ತಿ ಮಾಡುವ ಕ್ರಮ ಮತ್ತು ಈ ಎರೆಹುಳುವನ್ನು ರೈತ ಸ್ನೇಹಿ ಎಂದು ಏಕೆ ಕರೆಯುತ್ತಾರೆ, ಈ ಎಲ್ಲ ಮಾಹಿತಿ ಬಗ್ಗೆ ನೋಡೋಣ. ಮೊದಲನೆಯದಾಗಿ ನಾವು ಎರೆಹುಳುವನ್ನು ಉತ್ಪತ್ತಿ ಮಾಡುವ ಬಗ್ಗೆ ನೋಡೋಣ. ಅದಕ್ಕಿಂತ ಮುಂಚೆ ಎರೆಹುಳು ಉತ್ಪತ್ತಿಯಾಗಲು ಮಣ್ಣನ್ನು ಹದ ಮಾಡಬೇಕು. ಹೇಗೆಂದರೆ ಮಣ್ಣನ್ನು ಎಲ್ಲ ಕಾಲದಲ್ಲೂ ಶೀತವಾಗಿರುವಂತೆ ನೋಡಿಕೊಳ್ಳಬೇಕು ಮತ್ತು ಆ ಮಣ್ಣಿಗೆ ಸಸ್ಯ ತ್ಯಾಜ್ಯ ಮತ್ತು ಪ್ರಾಣಿ ತ್ಯಾಜ್ಯವನ್ನು ಸೇರಿಸಬೇಕು. ಸಸ್ಯ ತ್ಯಾಜ್ಯ ಎಂದರೆ ಮರ ಗಿಡಗಳ ಎಲೆ ತರಗು ಮತ್ತು ಮನೆಯಲ್ಲಿ ಉತ್ಪತ್ತಿಯಾಗುವ ತರಕಾರಿ ತ್ಯಾಜ್ಯ ಮತ್ತು ಆಹಾರಗಳ ತ್ಯಾಜ್ಯ, ಇವು ಸಸ್ಯ ತ್ಯಾಜ್ಯಕ್ಕೆ ಉದಾಹರಣೆಗಳಾಗಿವೆ. ಮತ್ತು ಪ್ರಾಣಿ ತ್ಯಾಜ್ಯವನ್ನು ನೋಡುವುದಾದರೆ ಹಸುವಿನ ಸಗಣಿ, ಗಂಜಲ ಮತ್ತು ಆಡು, ಕುರಿ, ಮೇಕೆ ಮುಂತಾದ ಪ್ರಾಣಿಗಳ ಸಗಣಿ, ಗಂಜಲ ಇವು ಪ್ರಾಣಿ ತ್ಯಾಜ್ಯಕ್ಕೆ ಉದಾಹರಣೆಯಾಗಿದೆ. ಈ ಸಸ್ಯ ತ್ಯಾಜ್ಯ ಮತ್ತು ಪ್ರಾಣಿ ತ್ಯಾಜ್ಯಗಳೊಂದಿಗೆ ನೈಸರ್ಗಿಕ ಕೃಷಿಯಲ್ಲಿ ಬಳಸುವ ಜೀವಾಮೃತ ಮತ್ತು ಬೀಜಾಮೃತವನ್ನು ಭೂಮಿಯ ಮೇಲ್ಪದರಕ್ಕೆ ಹಾಕುವುದರಿಂದ ಆ ಮಣ್ಣಿನಲ್ಲಿ ಉಷ್ಣಾಂಶ ಜಾಸ್ತಿಯಾಗಿ ಎರೆಹುಳು ಉತ್ಪತ್ತಿಯಾಗಲು ಪ್ರಾರಂಭವಾಗುತ್ತದೆ. ಆ ಮಣ್ಣಿನಲ್ಲಿ ಉತ್ಪತ್ತಿಯಾದ ಎರೆಹುಳುಗಳು ಆ ಮಣ್ಣಿಗೆ ಸೇರಿಸಿರುವ ಸಸ್ಯ ತ್ಯಾಜ್ಯ, ಪ್ರಾಣಿ ತ್ಯಾಜ್ಯವನ್ನು ತಿನ್ನುತ್ತವೆ ಹಾಗೂ ಜೀವಾಮೃತ ಮತ್ತು ಬೀಜಾಮೃತದಿಂದ ಉತ್ಪತ್ತಿಯಾದ ಸೂಕ್ಷ್ಮಾಣು ಜೀವಿಗಳನ್ನು ತಿಂದು ಇಕ್ಕೆಯನ್ನು ಹಾಕುತ್ತವೆ. ಆ ಇಕ್ಕೆಯೇ ಕಾಂಪೋಸ್ಟ್ ಗೊಬ್ಬರ. ಆ ಕಾಂಪೋಸ್ಟ್ ಗೊಬ್ಬರದಲ್ಲಿ ಸಸ್ಯದ ಬೆಳವಣಿಗೆ ಬೇಕಾಗಿರುವ ಪ್ರಮುಖ ಅಂಶಗಳು ಹೇರಳವಾಗಿ ಸಿಗುತ್ತವೆ. ಈ ಎರೆಹುಳುಗಳು ಮಣ್ಣನ್ನು ತಿನ್ನುತ್ತಾ ತಿನ್ನುತ್ತಾ 15ರಿಂದ 25 ಅಡಿ ಭೂಮಿಯ ಆಳಕ್ಕೆ ಹೋಗುತ್ತವೆ ಮತ್ತು ವಾಪಸ್ ಬರುವಾಗ ಬೇರೆ ಜಾಗದಿಂದ ಬರುವುದರಿಂದ ಇನ್ನೊಂದು ರಂಧ್ರವನ್ನು ಮಾಡುತ್ತವೆ. ಹೀಗೆ ಆ ಭಾಗದ ಭೂಮಿಯಲ್ಲಿ ಹಲವು ರಂಧ್ರವನ್ನು ಮಾಡುತ್ತವೆ. ಹೀಗೆ ರಂಧ್ರವನ್ನು ಮಾಡುವ ಮುಖಾಂತರ ಆ ಭಾಗದ ಭೂಮಿ ಸಡಿಲವಾಗುತ್ತದೆ. ಆ ಸಡಿಲವಾದ ಜಾಗದಲ್ಲಿ ಗಾಳಿಯ ಸಂಚಾರ ಚೆನ್ನಾಗಿ ಆಗುವುದರಿಂದ ಸಸ್ಯಕ್ಕೆ ಬೇಕಾದ ಸಾರಜನಕ ಮತ್ತು ಆಮ್ಲಜನಕವು ಬೇರಿನ ಮುಖಾಂತರ ಸಸ್ಯಕ್ಕೆ ಸುಲಭವಾಗಿ ಸಿಗುತ್ತದೆ. ಮತ್ತು ಮಳೆಗಾಲದಲ್ಲಿ ಆ ರಂಧ್ರದ ಮುಖಾಂತರ ಹೆಚ್ಚು ನೀರು ಇಂಗುವುದರಿಂದ ಆ ಭಾಗದಲ್ಲಿ ಅಂತರ್ಜಲ ಚೆನ್ನಾಗಿ ವೃದ್ಧಿಯಾಗುತ್ತದೆ. ಈ ಎಲ್ಲ ಅನುಕೂಲಕರ ಕಾರಣಗಳಿಂದ ಎರೆಹುಳು ರೈತ ಸ್ನೇಹಿ ಎಂದು ಪರಿಗಣಿಸಲಾಗಿದೆ.